ಇದಕ್ಕೆ ವಿದೇಶಿಗಳ ಕೈವಾಡ ಇದೆ. ಅವ್ರು ಜೈನರಾಗಿದ್ರೆ ಹಿಂದೂ ದೇವಸ್ಥಾನ ಪುನರುತ್ಥಾನ ಮಾಡ್ತಾ ಇದ್ರ? ಈಗ ಅಯ್ಯಪ್ಪ ಸ್ವಾಮಿಯಿಂದ ಅಣ್ಣಪ್ಪ ಸ್ವಾಮಿಗೆ ಬಂದಿದ್ದಾರೆ ಅವರು. ಹಣ್ಣಿದ್ದ ಮರಗಳಿಗೆ ಎಲ್ಲ ಕಲ್ಲು ಒಗಿತಾರ. ಧರ್ಮಸ್ಥಳ ಅನ್ನೋದೊಂದು ನೆಪ ಅಷ್ಟೇ. ಆದಾಯವನ್ನು ತೆಗೆದು ಆರಾಮಾಗಿರ್ಬೋದು. ಯಾಕೆ ಧರ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ? ನಾವೆಲ್ಲ ಯುದ್ಧಗಳನ್ನು ಸೋತಿದ್ದು ಪರಕೀಯರಿಂದಲ್ಲ, ನಮ್ಮವರಿಂದನೇ. ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ನಾವು ಅಳಿಗಾಡ್ಸಿದ್ರೆ ಸಣ್ಣ ಪುಟ್ಟ ಬಗ್ಗೆ ಲೆಕ್ಕನೇ ಇಲ್ಲ. ಇದು ಹೋರಾಟ ನಿರಂತರ. ನ್ಯಾಯಾಲಯ ಇದೆ, ಇವ್ರು ಯಾರು?
ಧರ್ಮಕ್ಷೇತ್ರ ಉಳಿಸೋಣ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಚನಾನಂದ ಶ್ರೀಗಳು ಇದ್ದಾರೆ. ಬನ್ನಿ ಮಾತನಾಡ್ತಾ ಹೋಗೋಣ. ಸರ್ ನಮಸ್ಕಾರ ಸ್ವಾಮಿ. ಧರ್ಮಸ್ಥಳ ಪ್ರಕರಣದ ಬಗ್ಗೆ ನೀವೇನ್ ಹೇಳ್ತೀರಾ ಮತ್ತು ಇವತ್ತು ಧರ್ಮಕ್ಷೇತ್ರ ಉಳಿಸೋಣ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀರಾ, ಯಾರಿಂದ ಧರ್ಮಕ್ಷೇತ್ರವನ್ನ ಉಳಿಸಕ್ಕೆ ಹೊರಟಿದ್ದೀರಾ?
ಇದು ಧರ್ಮಸ್ಥಳ ಅನ್ನೋದೊಂದು ನೆಪ ಅಷ್ಟೇ. ಅವರು ಭಾರತದಲ್ಲಿರುವಂತಹ ಎಲ್ಲೆಲ್ಲಿ ಧರ್ಮ ಕ್ಷೇತ್ರಗಳಿದಾವು, ಎಲ್ಲಿ ದೊಡ್ಡ ಮಟ್ಟದ ಶ್ರದ್ಧೆ ಭಕ್ತರಲ್ಲಿದೆಯೋ ಅವುಗಳನ್ನ ಬುಡಮೇಲೆ ಮಾಡಬೇಕು, ಅದಕ್ಕೆ ಕಪ್ಪು ಚುಕ್ಕಿಗಳನ್ನ ಮಾಡಬೇಕು, ಅದರ ಶ್ರದ್ಧೆಯ ಬೇರುಗಳನ್ನ ಕಟ್ ಮಾಡ್ಕೋಬೇಕು ಅಂತೇಳಿ ಒಂದು ದೊಡ್ಡ ಮಟ್ಟದ ಷಡ್ಯಂತ್ರ ನಡೀತಾ ಇದೆ. ಇದಕ್ಕೆ ವಿದೇಶಿಗಳ ಕೈವಾಡ ಇದೆ. ನಾವು ಯಾವುದೇ ಹಿಂದಿನ ನಮ್ಮ ದೇಶವನ್ನು ಇತಿಹಾಸ ತೆಗೆದುಕೊಂಡಾಗ ನಾವೆಲ್ಲ ಯುದ್ಧಗಳನ್ನು ಸೋತಿದ್ದು ಪರಕೀಯರಿಂದಲ್ಲ, ನಮ್ಮವರಿಂದನೇ. ಅಂತ ಕೆಲವು ನಮ್ಮವರೇ ಇವತ್ತು ನಮಗೆ ಮುಳ್ಳಾಗಿ ಅದನ್ನ ನಮಗೆ ಚುಚ್ಚುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಥವರಿಂದ ನಾವು ಧರ್ಮಕ್ಷೇತ್ರ ಉಳಿಸ್ಬೇಕಾಗಿದೆ.
ಅವರಿಂದ ಧರ್ಮಕ್ಷೇತ್ರ ಉಳಿಸೋ ಕೆಲಸ ಮಾಡ್ತಾರೆ,
ಖಂಡಿತ ಮಾಡಬೇಕಾಗಿದೆ. ಇದು ಧರ್ಮದ ಅಧರ್ಮ ನಾಶ ಆಗೋ ಕಾಲ ಬಂದಿದೆ, ಇದು ಧರ್ಮ ಪುನರುತ್ಥಾನ ಆಗೋ ಕಾಲ ಬಂದಿದೆ. ಹಾಗಾಗಿ ಅವರು ಧರ್ಮಸ್ಥಳ ವಿಶೇಷವಾಗಿ ವೀರೇಂದ್ರ ಹೆಗ್ಗಡೆ ಅವರು ಮಾಡಿರುವಂತಹ ಸಾಮಾಜಿಕ ಕಾರ್ಯಗಳು, ಇವತ್ತು ರಾಜ್ಯದಲ್ಲಿ ಯಾವುದೇ ಒಂದು ದೇವಸ್ಥಾನ ಅಳಿವಿನ ಅಂಚಲಿದ್ದಾಗ ಆ ದೇವಸ್ಥಾನಗಳ ಪುನರುತ್ಥಾನವನ್ನ ಮಾಡಿದ್ದಾರೆ. ಅವ್ರು ಜೈನರಾಗಿದ್ರೆ ಹಿಂದೂ ದೇವಸ್ಥಾನ ಪುನರುತ್ಥಾನ ಮಾಡ್ತಾ ಇದ್ರ? ಮಾಡಕ್ಕಾಗ್ತಾ ಇರ್ಲಿಲ್ಲ. ಅವ್ರು ಆರಾಮಾಗಿರ್ಬೋದಾಗಿತ್ತು, ಅಲ್ಲಿ ಬರುವಂತ ಆದಾಯವನ್ನು ತೆಗೆದು ಆರಾಮಾಗಿರ್ಬೋದು. ಯಾಕೆ ಧರ್ಮ ಕಾರ್ಯವನ್ನು ಮಾಡ್ತಾ ಇದ್ದಾರೆ? ಅವ್ರು ಮಾಡಿರುವಂತಹ ಗ್ರಾಮೀಣಾಭಿವೃದ್ಧಿ ಯೋಜನೆಗಳು, ಹೆಣ್ಣು ಮಕ್ಕಳಿಗೆ ಸಾಲವನ್ನು ಕೊಡುವಂತಹ ಯೋಜನೆಗಳಿರ್ಬೋದು. ನಾವು ಈ ಕಳೆದ ಒಂದು ತಿಂಗಳಿಂದ ಹರಸ್ರಾವಣವನ್ನು ಮಾಡ್ತಾ ಇದ್ದೇವೆ. 18 ಜಿಲ್ಲೆಗೆ ಪ್ರವಾಸ ಮಾಡಿ ಬಂದೆ ನಾನು. ಎಲ್ಲ ಕಡೆ ನೀವು ಹೋಗಿ ಅಲ್ಲಿ ಗ್ರಾಮೀಣಾಭಿವೃದ್ಧಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಅಲ್ಲಿ ಎಲ್ಲ ಕಡೆಗೆ ದೇವಸ್ಥಾನ ಪುನರುತ್ಥಾನ ಆಗಿದ್ದಾವೆ. ಬರಗಾಲ ಬಂದಂತ ಸಂದರ್ಭದಲ್ಲಿ ನಮ್ಮ ರೈತರಿಗೆ ಅನುಕೂಲ ಆಗಬೇಕು ಅಂತೇಳಿ ಕೆರೆಗಳನ್ನ ತುಂಬಿಸುವ ಕಾರ್ಯವನ್ನ ಮಾಡಿದ್ದಾರೆ. ಅವು ಒಳ್ಳೆ ಕಾರ್ಯಗಳಿಗೆ ಕಾಣಂಗಿಲ್ಲ ಇವರಿಗೆ. ಅಂದ್ರೆ ಅವರ ಮೂಲ ಟಾರ್ಗೆಟ್ ಅಂತಂದ್ರೆ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ನಾವು ಅಳಿಗಾಡ್ಸಿದ್ರೆ ಸಣ್ಣ ಪುಟ್ಟ ಬಗ್ಗೆ ಲೆಕ್ಕನೇ ಇಲ್ಲ, ಆಟೋಮೆಟಿಕ್ ತಮ್ಮ ತಾವೇ ಕಳಿಸಿ ಬೀಳ್ತಾವೆ ಅನ್ನುವಂಥದ್ದು. ಅದಕ್ಕಾಗಿ ಕಂಚಿ ಕಾಮಕೋಟಿ ಸ್ವಾಮಿಗಳನ್ನ ಹಿಂದೆ ಅವ್ರ ಮೇಲೆ ಸಂಚು ಮಾಡಿದ್ರು, ಸದ್ಗುರು ಜಗ್ಗಿ ವಾಸುದೇವರ ಮೇಲೆ ಮಾಡಿದ್ರು, ಶನಿ ಶಿಗ್ನಾಪುರ ಮೇಲೆ ಆಯಿತು, ಅಯ್ಯಪ್ಪ ಸ್ವಾಮಿ ಮೇಲೆ ಆಯಿತು. ಈಗ ಅಯ್ಯಪ್ಪ ಸ್ವಾಮಿಯಿಂದ ಅಣ್ಣಪ್ಪ ಸ್ವಾಮಿಗೆ ಬಂದಿದ್ದಾರೆ ಅವರು. ಅಂದ್ರೆ ಇದ್ರ ಹಿಂದೆ ಒಂದು ವ್ಯವಸ್ಥಿತವಾಗಿರುವಂತಹ ಪಿತೂರಿ ನಡೆದಿದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಈಗ ಕೆಲವರು ಬಂಧನ ಕೂಡ ಆಗಿದೆ ಮತ್ತು ಕೆಲವೊಂದು ಸತ್ಯಗಳು ಹೊರ ಬರ್ತಾ ಇದೆ. ಅಕಸ್ಮಾತ್ ಏನಾದ್ರೂ ಈ ಬಂಧನ ಆಗಿಲ್ಲ, ಸತ್ಯಗಳು ಹೊರ ಬಂದಿಲ್ಲ ಅಂತ ಹೇಳಿದ್ರೆ ಇವತ್ತಿಗೂ ಇದೇ ರೀತಿಯಾಗಿ ಜನ ಸ್ಪಂದನೆಯನ್ನ ಮಾಡ್ತಾ ಇದ್ರ?
ನೋಡಿ, ನಾವು ನ್ಯಾಯವನ್ನು ನಂಬಿದ್ದೇವೆ. ಇವತ್ತು ನಡೆಯುವುದೆಲ್ಲವೂ ಎರಡು ನ್ಯಾಯ ಕರ್ನಾಟಕದಲ್ಲಿ. ಒಂದು ಅಣ್ಣಪ್ಪ ಸ್ವಾಮಿಯ ನ್ಯಾಯ, ಇನ್ನೊಂದು ನ್ಯಾಯ ದೇವತೆಯ ನ್ಯಾಯ.
ಅವೆರಡುಗಳ ಸಮ್ಮಿಲನ ಆಗ್ತಾ ಇದೆ. ಈಗ ನ್ಯಾಯದೇವತೆಯು ಕಣ್ತೆರೆದಿದ್ದಾಳೆ, ಆ ಅಣ್ಣಪ್ಪ ಸ್ವಾಮಿ ನ್ಯಾಯವನ್ನು ಕೊಡ್ತಾ ಇದ್ದಾನೆ. ಈ ನಾಡಿನಲ್ಲಿ ಯಾರಾದ್ರೂ ನ್ಯಾಯ ಸಿಗ್ಬೇಕಂದ್ರೆ ಎಲ್ಲರೂ ಎಲ್ಲಿ ಹೋಗ್ತಾರೆ? ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಹತ್ರ ಹೋಗ್ತಾ ಇದ್ರು. ನಾವು ಮಾತನಾಡುವ ಮಂಜುನಾಥ್ ಅಂತ ಯಾರಪ್ಪ ಅಂದ್ರೆ ಹೆಗಡೆಯವ್ರ ಹತ್ರ ಹೋಗ್ತಾ ಇದ್ರು. ಅಂಥವ್ರಿಗೇನೆ ಕಪ್ಪು ಚುಕ್ಕೆ ತರುವಂಥದ್ದು ಮಾಡೋ ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೆ ಹೇಳ್ತಾರಲ್ಲ, ಹಣ್ಣಿದ್ದ ಮರಗಳಿಗೆ ಎಲ್ಲ ಕಲ್ಲು ಒಗಿತಾರಂತೆ, ಹಣ್ಣಿಲ್ಲದ ಗಿಡಕ್ಕೆ ಯಾರು ಕಲ್ಲು ಒಗಿರಲ್ಲಂತೆ. ಹಂಗೆ ಹಣ್ಣು ಕೊಡುವಂತ ದೇವರು ಅವರು. ಹೆಗಡೆಯವರು
ಎಲ್ಲಿಯವರೆಗೂ ನಿಮ್ಮ ಹೋರಾಟ ನಡೆಯುತ್ತೆ?
ನೋಡ್ತಾ ಇರಿ ನೀವು, ಇದು ಹೋರಾಟ ನಿರಂತರ. ನಮ್ಮ ಇದು ಧರ್ಮ ಸಾವಿರ ಸಾವಿರ ವರ್ಷಗಳಿಂದ ಇಂತಹ ಅಧರ್ಮಿಗಳು ಧರ್ಮದ ಮೇಲೆ ಪ್ರಹಾರವನ್ನ ಮಾಡ್ತಾ ಇದ್ದಾರೆ. ಹಾಗಂತ ಹೇಳಿ ಯಾವತ್ತು ಧರ್ಮಕ್ಕೆ ಕುಗ್ಗಿಲ್ಲ, ಧರ್ಮ ಗಟ್ಟಿಯಾಗಿ ನಿಂತಿದೆ. ಇವತ್ತಿಗೂ ಧರ್ಮದ ಧ್ವಜಗಳು ಬಹಳ ಜೋರಾಗಿ ಹಾರಾಟವನ್ನು ಮಾಡ್ತಾ ಇದ್ದಾವೆ.
ಈ ಬುರುಡೆ ಕೇಸ್ನಲ್ಲಿ ಎಲ್ಲೋ ಒಂದು ಕಡೆ ಸೌಜನ್ಯಗೆ ಅನ್ಯಾಯ ಆಗ್ತಿದ್ಯಾ?
ನೋಡಿ, ನಾವು ಭಾರತೀಯರು ಮೊದಲಿಂದನೂ ಎತ್ರ ನಾರ್ಯಸ್ತು ರಮಂತೆ ತತ್ರ ದೇವತಾ ಅಂತ ಹೇಳಿದವ್ರು ನಾವು. ಎಲ್ಲಿ ನಾರಿಯರ ಗೌರವ ಕೊಡ್ತದೆ ಅಲ್ಲಿ ದೇವತೆಗಳು ವಾಸವಾಗಿದ್ದಾರಂತ. ಖಂಡಿತ ಆ ಸೌಜನ್ಯಗೆ ಅನ್ಯಾಯ ಆದಾಗ ಅದಕ್ಕೆ ನ್ಯಾಯಾಲಯ ಇದೆ. ಇವ್ರು ಯಾರು? ನ್ಯಾಯಾಲಯ ಡಿಸೈಡ್ ಮಾಡಬೇಕು, ಸಂವಿಧಾನ ಡಿಸೈಡ್ ಮಾಡಬೇಕು. ಹಾಗಾಗಿ ಅವಳ ನೆಪನಲ್ಲಿ ಇವತ್ತು ಸೌಜನ್ಯಗೆ ಇಟ್ಟುಕೊಂಡು ದೌರ್ಜನ್ಯವನ್ನು ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ಕುಟುಂಬವನ್ನ, ಒಂದು ಸಾತ್ವಿಕ ಮನೆತನವನ್ನ, ಆ ಮನೆತನಕ್ಕೆ ಕಪ್ಪು ಚುಕ್ಕೆ ತರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು ಗುರುಜಿ. ಕೇಳಿದ್ರಲ್ಲ ಶ್ರೀಗಳ ಮಾತನ್ನು ಕೂಡ, ಈ ಹೋರಾಟ ನಿಲ್ಲೋದಿಲ್ಲ, ಕಾದು ನೋಡಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ Ranjita Revanna.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.